ಶಿವಮೊಗ್ಗದ ಗೋಪಾಲಗೌಡ ಬಡಾವಣೆ ನಿವಾಸಿಗಳ ಸಂಘ ಮತ್ತು ಶರದಿ ಮಹಿಳಾ ಸಂಘ ಶಿವಮೊಗ್ಗ ಇವರ ಸಂಯುಕ್ತಾಶ್ರಯದಲ್ಲಿ 68ನೇ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಕಮಲಾ ನೆಹರು ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಕಿರಣ್ ದೇಸಾಯಿ ಅವರು ಆಗಮಿಸಿದ್ದರು. ಗೋಪಾಲಗೌಡ ಬಡಾವಣೆಯ ನಿವಾಸಿ ಸಂಘದ ಉಪಾಧ್ಯಕ್ಷರಾದ SC Ramachandra ಅವರು ಮಾತನಾಡಿದರು. ಭಾರತೀಯ ವಾಯುಸೇನೆ ನಿವೃತ್ತ ಸಾರ್ಜೆಂಟ್ ನಟರಾಜ್ ಅವರನ್ನ ಸನ್ಮಾನಿಸಲಾಯಿತು. ಸಮಾರಂಭದ ಅಧ್ಯಕ್ಷತೆಯನ್ನ ಗೋಪಾಲಗೌಡ ಬಡಾವಣೆಯ ನಿವಾಸಿಗಳ ಸಂಘದ ಅಧ್ಯಕ್ಷರಾದ KH Mahesh ಅವರು ವಹಿಸಿದ್ದರು. ಶ್ರೀಮತಿ ಸುಗಂಧರಾಣಿ, ಶಶಿಧರ್, ಮಂಜುನಾಥ್, ಅಶೋಕ್, ಜಿ ವಿಜಯ್ ಕುಮಾರ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಭದ್ರಾವತಿಯ ವಾಸು ಮತ್ತು ತಂಡದವರಿಂದ ಕನ್ನಡ ಭಾವಗೀತೆಗಳು ಮತ್ತು ಸುಗಮ ಸಂಗೀತ ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು.
ವನಗಳ ನಾಡೆ ಜಯ ಹೇ ಧರಿಸಿದ ಭಾರತ ಜನನಿಯ ತನುಜ ಜನಾಂಗದ ಶಾಂತಿಯ ತೋಟ karnataka ಮಾತೆ ಜಯ.
ಬಂಧುಗಳೇ, ನಮ್ಮ ಯುವ ಮಿತ್ರರು ಒಂದು ಮಾತಿದೆ, ಭಾರತ ಅಂತಂದರೆ ಯಂಗ್ ಇಂಡಿಯಾ, ಯುವ ಭಾರತ ಅಂತ ಹೇಳ್ತೀವಿ. ಆದರೆ ನಮ್ಮ ಯುವಕರಿಗೆ ಕನ್ನಡ ನಾಡಿನ ಬಗ್ಗೆ ಆಗಲಿ, ಕನ್ನಡ ನುಡಿಯ ಬಗ್ಗೆ ಆಗಲಿ, ಕನ್ನಡ ನಾಡಿನ ಚರಿತ್ರೆಯ ಬಗ್ಗೆ ಆಗಲಿ ಯಾವುದೇ ಒಂದು ಮಾಹಿತಿ ಇಲ್ಲ. ದುಃಖ ಆಗ್ತದೆ. ಇಲ್ಲಿ ಬಂದಿರತಕ್ಕಂಥ ನಿಮ್ಮೆಲ್ಲರನ್ನೂ ಕೂಡ ನೋಡಿದಾಗ ನಾವೆಲ್ಲರೂ ಕೂಡ ಹಿರಿಯ ನಾಗರಿಕ ಆಗಿದ್ದೀವಿ ಅಂತಂದರೆ ಎಲ್ಲಿ ಹೋದರೂ ನಮ್ಮ ಸನ್ಮಿತ್ರರಾದಂಥ ಯುವಕರು ಅನ್ನಕ್ಕಂಥ ಪ್ರಶ್ನೆ ಮೂಡ್ತದೆ.
ದೀಪ ಹಚ್ಚಿ ಬೆಳಗಿದ್ದೇವೆ. ಒಂದು ಕಡೆ GSS ಅವರು ಹೇಳ್ತಾರೆ, ಹಣತೆಯನ್ನು ಹಚ್ಚಿದ್ದೇವೆ ನಾವು, ಹಣತೆಯನ್ನು ಹಚ್ಚಿದ್ದೇವೆ ನಾವು, ಜಗದ ಕತ್ತಲೆಯನ್ನು ದೂರ ಓಡಿಸುತ್ತೇವೆ ಎಂಬ ಭ್ರಮೆಯಿಂದಲ್ಲ, ಜಗದ ಕತ್ತಲೆಯನ್ನು ದೂರ ಓಡಿಸುತ್ತೇವೆ ಎಂಬ ಭ್ರಮೆಯಿಂದಲ್ಲ, ಇರುವಷ್ಟು ದಿವಸ ನಿಮ್ಮ ಮುಖ ನಾವು, ನಮ್ಮ ಮುಖ ನೀವು ನೋಡಬಹುದು ಎಂಬ ಆಶಯದಿಂದ ಅನ್ನುವಂಥದ್ದು. ಖಂಡಿತವಾಗಿಯೂ ನಾವು ಕನ್ನಡದ ದೀಪವನ್ನು ಹಚ್ಚಿ ನಾವು ಕನ್ನಡದ ಮನಸ್ಸುಗಳನ್ನು ಅರಿಯುವಂಥ, ಕನ್ನಡ ಪ್ರಜ್ಞೆಯನ್ನು ಬೆಳಗುವಂಥ, ಕನ್ನಡದ ಸ್ವಾಭಿಮಾನವನ್ನು ಬಡಿದೆಬ್ಬಿಸುವಂಥ, ಕನ್ನಡ ಕುರಿತು ನಮಗಿರಬೇಕಾದಂಥ ಪ್ರೀತಿ, ಅಲ್ಲಿರುವಂಥ ಜೀವನ ಮೌಲ್ಯಗಳು, ಅದು ನಮಗೆ ಕಲಿಸಿಕೊಟ್ಟಂಥ ದಾರಿ, ಹಾಕಿಕೊಟ್ಟಂಥ ಬದುಕಿನ ಒಂದು ಬಟ್ಟೆ, ಇವೆಲ್ಲವುಗಳನ್ನು ಅರಿಯಬೇಕಾಗಿರುವುದರಿಂದ ಕನ್ನಡ ರಾಜ್ಯೋತ್ಸವವನ್ನು ಕುರಿತು ಇಡೀ ವರ್ಷವೆಲ್ಲ ಮಾತಾಡಿದ್ರೂ ಮುಗಿಲಾರ್ದಂಥದ್ದು, ಇಡೀ ಬದುಕೇ ಮಾತಾಡುವಂಥದ್ದು.
ಯಾಕಂದರೆ ಮಾತಿನಿಂದ ಆಗುವಂಥದ್ದಲ್ಲ, ನಮ್ಮ ಬದುಕಿನಿಂದ, ನಮ್ಮ ಜೀವನ ವಿಧಾನದಿಂದ ನಮ್ಮ ಕನ್ನಡ ಸಂಸ್ಕೃತಿಯನ್ನು ಕಟ್ಟಬೇಕಾಗಿರೋದ್ರಿಂದ, ಹಾಗಾಗಿ ಇವತ್ತು ನಾವು ಕಾಣುವಂಥ ಬಗೆ ಬಗೆಯಲ್ಲಿ ನಮ್ಮ ಜೀವನದ ಬೇರೆ ಬೇರೆ ಹೆಜ್ಜೆಯಲ್ಲಿ ನಾವು ಕನ್ನಡವನ್ನು ಎಷ್ಟರ ಮಟ್ಟಿಗೆ ಉಳಿಸಿಕೊಂಡಿದ್ದೇವೆ. ಅವ್ರು ಹೇಳಿದ್ರು 7,000 ಭಾಷೆಗಳಿದ್ದಾವೆ, ಆದರೆ ಅವೆಲ್ಲವುಗಳು ಒಂದೊಂದಾಗಿ ಒಂದೊಂದಾಗಿ ಅಳಿತಾ ಇದ್ದಾವೆ ಅಂತ. ಖಂಡಿತವಾಗಿಯೂ ಭಾಷೆ ಎಂಬುದು ಕೇವಲ ನಮ್ಮ ನಿಮ್ಮ ಮಧ್ಯದ ಸಂವಹನದ ಒಂದು ಮಾಧ್ಯಮವಾಗಿ ಮಾತ್ರವಲ್ಲ. ನಾವಿದೇನಾದರೂ ಸಂವಹನದ ಮಾಧ್ಯಮ ಅಂದರೆ ಎಂದೋ ಜನ ಹುಟ್ಟಿದಾಗ, ಎಂದೋ ಒಂದು ಈ ಒಂದು ಪರಂಪರೆ ಪ್ರಾರಂಭವಾದಾಗ, ನಾಗರಿಕತೆ ಬೆಳೆದಾಗ ಭಾಷೆ ಇರಲಿಲ್ಲ. ಕೇವಲ ಏನು ಮಾಡ್ತಿದ್ರು, ಸನ್ನೆಯಿಂದ ಮಾತಾಡ್ತಿದ್ರು. ಆದರೆ ಎಂದು ಭಾಷೆ ಎಂಬುದು ಬಂತು, ಆ ಭಾಷೆ ಬಂದಾಗ ನಮ್ಮ ಸಂಸ್ಕೃತಿ ವಿಸ್ತಾರವಾಯಿತು, ನಮ್ಮ ಬದುಕು ವಿಸ್ತಾರವಾಯಿತು, ನಮ್ಮ ಚಿಂತನೆ ವಿಸ್ತಾರವಾಯಿತು. ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಜೀವನವನ್ನು ಕಾಣುವ ಬಗೆ ಬೇರೆ ಆಯಿತು. ಅದಕ್ಕೆ ಭಾಷೆ ಅನ್ನೋದು ಅಮೂರ್ತವಾಗಿರುವಂಥದ್ದು.
ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು karnataka ನೃತ್ಯ ಶಿಲ್ಪ ಕಲೆಯ ಬೀಡ ನೀಡುವನು ಧರ್ಮದ ದೀಕ್ಷಾ, ಜೀವಿಗೆ ತಾ ನೀಡುವನು ಧರ್ಮದ ದೀಕ್ಷಾ. ನೃತ್ಯ ಶಿಲ್ಪ ಕಲೆಯ ಬೀಡಿದು ಅಪಾರ ಕೀರ್ತಿಯೇ.